ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ವಿಚಾರದ ಬಗ್ಗೆ ನಮ್ಗೆ ಅರಿವಿದೆ. ಹಿಂದೆ ಕೂಡ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದೆ. ನಮ್ಗೆ ಅನೇಕ ತೀರ್ಮಾನಗಳನ್ನ ಈಗಾಗಲೇ ನಿಮ್ಮ ಅನುಕೂಲಕ್ಕೆ ನಾವು ಮಾಡಿಕೊಟ್ಟಿದ್ದೇವೆ. ಎಲ್ಲ ಸರ್ಕಾರಗಳಲ್ಲೂ ಕೂಡ ಆಗಿದೆ. ಇನ್ ಕೆಲವು ಬೇಡಿಕೆಗಳನ್ನ ಮುಂದುವರ್ಕೊಂಡು ಹೋಗ್ತಾನೆ ಇದೆ. ನೀವೇನೀಗ ಹೇಳ್ತಾ ಇದ್ದೀರಿ, ತಿರ್ಗಾ ನಾನು ಅಧಿಕಾರಿಗಳ ಹತ್ರ ಮಾತಾಡ್ತೀನಿ. ಮಾತಾಡ್ಬಿಟ್ಟು I D P ಸಾಲಪ್ಪನವರು, I P D ಸಾಲಪ್ಪನವರು ನನ್ನ ಬಹಳ ಆತ್ಮೀಯರು, ನಾವೆಲ್ಲ ಜೊತೆಗಿದ್ದವರು. ಹಿಂದೆ ನಮ್ಮ ಬೆಂಗಳೂರು ನಗರದ ಶಾಸಕರಾಗಿದ್ದವರು. ನಾವೆಲ್ಲ ರಾಜಕಾರಣ ಪ್ರಾರಂಭ ಮಾಡಿದವರು. ಅವರ ವರದಿ ಕೂಡ ನಮಗೆ ಅರಿವಿದೆ. ಸೊ ಕೂತ್ಕೊಂಡು ಅಧಿಕಾರಿಗಳ ಹತ್ರ ಮಾತಾಡ್ತೀವಿ, ತಾವು ಕೈ ಬಿಡಿ. ಹೋರಾಟಕ್ಕೆ ಖಂಡಿತ ಸರ್ಕಾರ ನಿಮ್ಮನ್ನ ಗಮನಿಸದೆ. ಗೊತ್ತಾದ ತಕ್ಷಣ ನಮ್ಮ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ರು, ನಾನು ಅದಕ್ಕೆ ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂತ ಹೇಳಿ ಎಲ್ಲ ಅಧಿಕಾರಿಗಳ ಸಮೇತ ಬಂದಿದ್ದೇವೆ. ಕೂತ್ಕೊಂಡು ಮಾತಾಡಿ ನಿಮ್ಗೆ ಮತ್ತೆ ಏನ್ ಮಾಡ್ಬೋದು ಅನ್ನೋದು ತಿಳಿಸ್ತೀನಿ. ನಮಸ್ಕಾರ.